ಇವತ್ತೊಂದು ಎಳ್ಳು ಉಂಡೆ ಮಾಡುವಂತ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಎರಡೇ ಪದಾರ್ಥ ಇದ್ದರೆ ಸಾಕು, ಎಳ್ಳು ಬೆಲ್ಲ ಇಷ್ಟೇ ಇದ್ದರೆ ಸಾಕು. ಎಳ್ಳುಂಡೆ ಸುಲಭದಲ್ಲಿ ಆಣ ಹಾಕೋದು ಬೇಡ, ಎಂಥ ಆಣ ತೊಗೊಂಡು ಕಟ್ಟಬೇಕಂತ ಏನೂ ಇಲ್ಲ, ಹೀಗೆ ತೊಗೊಂಡು ಹೀಗೆ ಮಾಡ್ಕೋಬೋದು. ಇದನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಕಪ್ ಎಳ್ಳು ತೊಗೊಂಡ್ರೆ ಒಂದು ಕಪ್ ಬೆಲ್ಲ ತೊಗೋಬೇಕು, ಕರೆಕ್ಟ್ ಆಗ್ತದೆ. ನಿಮಗೆ ಸಿಹಿ ಕಡಿಮೆ ತೊಗೊ ತಿನ್ನೋರಿದ್ದರೆ ಸಿ ಕಡಿಮೆ ಕೂಡ ತೊಗೋಬೋದು ಬೆಲ್ಲನ. ಈಗ ಇದನ್ನು ಹುರ್ಕೊಳ್ಳು. ಎಳ್ಳು ಚಟಪಟ ಅನ್ನೋ ತನಕ ಹುರ್ಕೋಬೇಕು. ಎಳ್ಳು ಉಂಡೆ ಮಾಡುವಾಗ ಎಳ್ಳನ್ನು ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ. ನಾನು ಜವಾರಿ ಎಳ್ಳು ತೊಗೊಂಡಿದ್ದೆ, ನಾನು ಗದ್ದೆಯಲ್ಲಿ ಬೆಳೆದಿದ್ದು ಜವಾರಿ ಎಳ್ಳು. ಅಂಗಡಿಯಿಂದ ತಂದರೆ ನೀವು ಒಂದು ಸಲ ತೊಳೆದುಬಿಟ್ಟು ನೆರಳಲ್ಲಿ ಒಣಗಿಸಿ ಮತ್ತು ಉಂಡೆ ಮಾಡ್ಕೋಬೋದು. ಇಲ್ಲ ಅಂದರೆ ಅದರ ಧೂಳು ಕಸ ಎಲ್ಲ ಇರ್ತದೆ, ಹೀಗೆ ಮಾಡಲಿಕ್ಕೆ ಆಗೋದಿಲ್ಲ. ಇದು ನಾನು ಗದ್ದೆಯಲ್ಲಿ ಮಾಡಿರೋದಲ್ಲ, ಅದೇ ಎಲ್ಲ ಮಾಡಿ ಇಟ್ಟಿದ್ದೀನಿ. ತೊಳೆದು ಮತ್ತು ಒಣಗಿಸಿ ಏನು ಮಾಡಬೇಕಂತಿಲ್ಲ, ಚೆನ್ನಾಗಿದೆ ಎಳ್ಳು. ಹೀಗೆ ಮಾಡ್ತಾಯಿದ್ದೀನಿ. ಹುರಿಯುವಾಗ ಚಟಪಟ ಚಟಪಟ ಸೌಂಡ್ ಬರಬೇಕು. ಸ್ವಲ್ಪ ತಳ್ಳಗಿರೋ ಎಳ್ಳು ಈ ಥರ ಉಬ್ಬಿ ಈ ಥರ ಬರ್ತದೆ. ಆಗಿದೆ ಈಗಿದು. ಈ ಥರ ಆಗೋ ತನಕ ಹುರ್ಕೊಂಡು ಕಡೆಗೆ ಒಂದು ತಟ್ಟೆಗೆ ಆರಕ್ಕೆ ಬಿಟ್ಬಿಡಿ. ಎಳ್ಳು ತಣ್ಣಗಾಗೋಷ್ಟರಲ್ಲಿ ಬೆಲ್ಲ ಜಜ್ಜಿ ರೆಡಿ ಮಾಡುವ. ಇಲ್ಲಿ ಉಂಡೆ ಹೇಗೆ ಮಾಡ್ತೀನಿ ಅಂತ ನೋಡ್ಕೋಬೇಕಂದ್ರೆ ನೀವು ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಕೊನೆ ತನಕ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆಲ್ಲ ಶೇರ್ ಮಾಡಿ. ಎಳ್ಳೆಲ್ಲ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ ಎಳ್ಳನ್ನು. ಬೆಲ್ಲ ಹಾಕ್ಕೋತಾ ಇದ್ದೀನಿ ಒಂದು ಕಪ್ಪು. ನೀವು ಕಡಿಮೆ ಬೇಕಾದರೂ ಹಾಕ್ಕೋಬೋದು, ಸಿಹಿ ಕಡಿಮೆ ತಿಂತಾಯಿದ್ದರೆ. ಒನ್ ಟೀ ಸ್ಪೂನಷ್ಟು ಶುಂಠಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಶುಂಠಿ ಪೌಡ್ರ್ ಬದಲು ನೀವು ಏಲಕ್ಕಿ ಕೂಡ ಜಜ್ಜಿ ಹಾಕ್ಕೋಬೋದು. ಇಲ್ಲಿ ಮಿಕ್ಸಿ ಮಾಡಬೇಕು, ಹೀಗೆ ಉಲ್ಟಾ ರನ್ ಮಾಡಬೇಕು. ಈಗ ರನ್ ಮಾಡುವಾಗ ಸ್ವಲ್ಪ ಆನು ಆಫ್ ಆನು ಆಫ್ ಆನು ಆಫ್, ಎಲ್ಲ ಎಳ್ಳು ಪುಡಿ ಆಗಲಿಕ್ಕಿಲ್ಲ, ಎಲ್ಲ ಹಾಗೆ ಇರಬೇಕು. ಬೆಲ್ಲ ಬೆಲ್ಲ ಕೂಡ್ಕೋಬೇಕು ಅಷ್ಟೇ. ಈಗ ಆನು ಅಪ್ ಆನು ಅಪ್ ಮಾಡ್ತಾ ಅದನ್ನು ಹೊಂದುಗೂಡಿಸ್ಕೊಳ್ಳುವ. ಹೀಗೆ ಹದ ಇರಬೇಕು. ಉಂಡೆ ಕಟ್ಟಲಿಕ್ಕೆ ರೆಡಿ ಆಯ್ತು ನಮ್ಮದಿದು. ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಆಪ್ಷನಲ್ಲು, ಹಾಕಬೇಕಂತಿಲ್ಲ. ಹಾಕಿದರೆ ಒಳ್ಳೆ ಉಂಡೆ ಶೈನಿಂಗ್ ಬರ್ತದಂತ ಹಾಕೋದು. ಈ ಥರ ಒಂಥರ ತಿಕ್ಕಿ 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 ಕಟ್ಟಬೇಕು. ಇದನ್ನು ಎಲ್ಲ ಮಿಕ್ಸ್ ಮಾಡಿ ಹೊಂದುಗೂಡಿಸ್ಕೊಂಡು ನೋಡಿ, ಈ ಥರ ಹೊಂದುಗೂಡಿಸ್ಕೋಬೇಕು ಎಲ್ಲನೂ. ಮುದ್ದೆಯಾಗಿ ಬರ್ತದೆ ಅದು, ಬೆಲ್ಲ ಹಾಕಿರ್ತೀವಲ್ಲ ಅದಕ್ಕೆ ಅದೇ ಸಾಕಾಗ್ತದೆ. ಎಂಥ ಸಹ ಬೇಡ ಇದಕ್ಕೆ. ಸುಲಭದಲ್ಲಿ ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು, ಎಷ್ಟು ಕ್ವಾಂಟಿಟಿ ಇದ್ದರೂ ಬೇಗ. ಉಂಡೆ ಕಟ್ಟೋಕ್ಕೆ ರೆಡಿ ಆಯಿತು ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಉಂಡೆ ಕಟ್ಕೊಳ್ಳುವ. ನಿಮ್ಗೆ ಯಾವ್ಯಾವ ಸೈಜಿಗೆ ಬೇಕು ನೋಡಿ ತೊಗೊಂಡು ಒತ್ತಿ ಈ ಥರ ಕಟ್ಕೊಂಡ್ಬಿಟ್ರೆ ಒಂದು ವಾರ ಹದಿನೈದು ದಿನ ಇಟ್ಟರೆ ಕೂಡ ಏನಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ತಿನ್ನಲಿಕ್ಕೆ ಕೂಡ ಆರೋಗ್ಯಕ್ಕೂ ಒಳ್ಳೆಯದು ಎಳ್ಳು. ನೋಡಿ ಯಾವ ಥರ ಬಂದಿದೆ. ಇದೇ ಥರ ಎಲ್ಲವನ್ನು ಮಾಡುವ ಪಂಚಮಿ ಹಬ್ಬದ ಎಳ್ಳುಂಡೆ ಸ್ಪೆಷಲ್. ಉಂಡೆ ಎಲ್ಲವನ್ನು ಮಾಡಿ ಆಯಿತು ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹಬ್ಬಕ್ಕೆ ಹೇಗೆ ಬಂತಂತ ತಿಳಿಸಿ ಕಮೆಂಟಲ್ಲಿ, ಲೈಕ್ ಮಾಡಿ.